ಸರ್ ನಮಸ್ಕಾರ. ಇವಾಗ ಒತ್ತಾಯ ಪತ್ರ ಕೊಟ್ಟರಿ ತಹಸೀಲ್ದಾರ್ ಸಾಹೇಬ್ರಿಗೆ, ಮೇಡಮ್ರಿಗೆ, ಇದ್ರ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಸರ್?
ಏನು ಮೊನ್ನೆ ತುಂಗಭದ್ರಾ ಜಲಾಶಯದ ಹತ್ತೊಂಬತ್ತನೇ ಕ್ರಸ್ ಗೇಟ್ ಚೈನ್ ಕಟ್ಟಾಗಿ ಒಂದು ಗೇಟು ಪೂರ್ತಿ ಡಮನೇಶ್ ಆಗಿರೋದ್ರಿಂದ ಸುಮಾರು ಇವತ್ತು ಐವತ್ತು ಟಿ ಎಮ್ ಸಿ ನೀರು ಸಮುದ್ರ ಪಾಲಾಗ್ತದೆ. ಅದನ್ನು ನಂಬಿರ್ತಕ್ಕಂಥ ಅಚ್ಚುಕಟ್ಟು ಪ್ರದೇಶದ ರೈತರಾಗಿರ್ಬೋದು, ಹಿನ್ನೀರಿನ ಏತ ನೀರಾವರಿ ಯೋಜನೆಯ ರೈತರಾಗಿರ್ಬೋದು, ಇದರಿಂದ ಹಾಕಿರ್ತಕ್ಕಂಥ ಮುಂಗಾರು ಬೆಳೆಯ ಬೆಳೆ ಸಂಪೂರ್ಣ ನಷ್ಟ ಆಗ್ತಿದೆ. ಈ ನಷ್ಟವನ್ನು ರೈತರು ಕೋಟ್ಯಾನುಗಟ್ಟಲೆ ಬಂಡವಾಳ ಹಾಕಿದರೆ ಹಾಕಿರ್ತಕ್ಕಂಥ ಬಂಡವಾಳ ವಾಪಸ್ ಬರೋದು ಕಷ್ಟ ಆಗಿದೆ. ಅದಕ್ಕಾಗಿಯೇ ಮುಂದಿನ ದಿನಗಳಲ್ಲಿ ರೈತರು ಸಾಲಕ್ಕಾಗಿ ಎದುರಿ ಆತ್ಮಹತ್ಯೆ ಮಾಡಿಕೊಳ್ಬಾರ್ದಂದ್ರೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಈ ಕೂಡಲೇ ಅಚ್ಚುಕಟ್ಟ ಪ್ರದೇಶದ ರೈತರಾಗಿರ್ಬೋದು, ಆಯಕಟ್ಟಿನ ಏನು ಏತ ನೀರಾವರಿ ಯೋಜನೆಯ ರೈತರಿಗೆ ಆಗಿರ್ಬೋದು, ಎಲ್ಲ ರೈತರಿಗೆ ಒಂದು ಎಕರೆಗೆ ಇಪ್ಪತ್ತೈದು ಸಾವಿರ ರೂಪಾಯಿ ಪರಿಹಾರ ಕೊಡಬೇಕು. ಮತ್ತು ಈ ಗೇಟು ಏನು ದುರಸ್ತಿ ಆಗಿದೆ, ಇದರ ಬೇಜವಾಬ್ದಾರಿ ಮಾಡಿರ್ತಕ್ಕಂಥ ಅಧಿಕಾರಿಗಳನ್ನ ಈ ಕೂಡಲೇ ಅಮಾನತು ಮಾಡಬೇಕು, ಸಸ್ಪೆಂಡ್ ಮಾಡಿ ಮನೆ ಕಳಿಸ್ಬೇಕು. ಇಂಥ ಬೇಜವಾಬ್ದಾರಿ ಅಧಿಕಾರಿಗಳು ಇರಬಾರ್ದು. ಇವತ್ತು ಕೇವಲ ಒಂದು ಮೂವತ್ತು ಐವತ್ತೆರಡು ಟಿ ಎಮ್ ಸಿ ನೀರು ಪೋಲಾಗಿರ್ಬೋದು. ಒಂದು ವೇಳೆ ಸಂಪೂರ್ಣ ಡ್ಯಾಮ್ ಹೊಡೆದು ದೊಡ್ಡ ಅನಾಹುತ ಆಗಿದ್ರೆ ಯಾರ್ರೀ ಜವಾಬ್ದಾರಿ? ಹಾಗಾಗಿ ಇಂಥ ಬೇಜವಾಬ್ದಾರಿ ಅಧಿಕಾರಿಗಳನ್ನ ಮನೆಗೆ ಕಳಿಸ್ಬೇಕು. ಕೂಡಲೇ ಅದನ್ನ ರಿಪೇರಿ ಮಾಡೋದ್ರಿಂದ ಮುಂದಿನ ದಿನಗಳಲ್ಲಿ ಕನಿಷ್ಠ ಕುಡಿಯೋಕೆ ನೀರಾದರೂ ಸಂಗ್ರಹಿಸಬೇಕಂತಂದೇಳಿ ಇವತ್ತು ತಹಸೀಲ್ದಾರ್ ಮುಖಾಂತರ ಕೇಂದ್ರ ಮತ್ತು ರಾಜ್ಯ ಸರ್ಕಾರಕ್ಕೆ ಕರ್ನಾಟಕ ರಾಜ್ಯ ರೈತ ಸಂಘ ಹಗರಿಬೊಮ್ಮನಹಳ್ಳಿ ತಾಲೂಕು ಸಮಿತಿ ಒಂದು ಒತ್ತಾಯವನ್ನು ಪತ್ರವನ್ನು ಕೊಟ್ಟಿದ್ದೇವೆ. ಸರ್ಕಾರ ಕೂಡಲೇ ಇದನ್ನು ಗಮನಹರಿಸಿ ರೈತರಿಗೆ ಪರಿಹಾರ ಕೊಡಬೇಕು, ಕ್ರಸ್ ಗೇಟನ್ನು ರಿಪೇರಿ ಮಾಡಬೇಕಂತಂದೇಳಿ ಈ ಮೂಲಕ ಒತ್ತಾಯಿಸುತ್ತೇವೆ. ನಮಸ್ಕಾರ. ನಮ್ಮ ಹೆಸರು ಗೋಣಿಬಸಪ್ಪ ಅಂತಂದೇಳಿ, ಕರ್ನಾಟಕ ರಾಜ್ಯ ರೈತ ಸಂಘದ ರಾಜ್ಯ ಕಾರ್ಯದರ್ಶಿ. ಒಂದು ಕ್ರಸ್ ಗೇಟ್ ಸಂಪೂರ್ಣ ಮುರಿದೋಗಿರೋದ್ರಿಂದ ಇವತ್ತು ಅದನ್ನೇ ನಂಬಿಕೊಂಡಿರ್ತಕ್ಕಂಥ ರೈತರ ಜಮೀನುಗಳಿಗೆ ಇವತ್ತು ಒಂದು ಬೆಳೆಗೆ ನೀರು ಬರುವಂತಹ ಸ್ಥಿತಿ ಗಂಭೀರವಾಗಿದೆ. ಆದ್ದರಿಂದ ಅದಕ್ಕೆ ಸಂಬಂಧಪಟ್ಟಂತ ಇಲಾಖೆಯ ಬೇಜವಾಬ್ದಾರಿ ಅಧಿಕಾರಿಗಳು ವಜಾ ಮಾಡಬೇಕು, ಆ ಕ್ರಸ್ ಗೇಟನ್ನ ಕೂಡಲೇ ರಿಪೇರಿ ಮಾಡಬೇಕು. ಈಗ ನಂಬಿಕೊಂಡು ಏನು ಮುಂಗಾರು ಬೆಳೆಯನ್ನ ನಾವು ಹಾಕೊಂಡಿದ್ದೀವಿ, ಈ ಬೆಳೆ ಬರುವುದು ಸಂಪೂರ್ಣ ಕಷ್ಟ ಆಗಿದೆ. ಈ ಬೆಳೆಗೆ ಒಂದು ಎಕರೆಗೆ ಕನಿಷ್ಠ ಇಪ್ಪತ್ತೈದು ಸಾವಿರ ರೂಪಾಯಿ ಪರಿಹಾರ ಕೊಡಬೇಕು. ಯಾಕಂದ್ರೆ ಹಿನ್ನೀರು ಇರ್ಬೋದು, ಅಚ್ಚುಕಟ್ಟಿ ಪ್ರದೇಶದ ರೈತರ ಜಮೀನುಗಳಿಗೆ ಇವತ್ತು ಒಂದು ಬೆಳೆಗೆ ನೀರು ಸಿಗೋದು ಕಠಿಣ ಆಗಿದೆ. ಆದ್ದರಿಂದ ಕೇಂದ್ರ ಮತ್ತು ರಾಜ್ಯ ಎರಡೂ ಸರ್ಕಾರಗಳು ಆ ರೈತರ ಜಮೀನುಗಳನ್ನು ಸಮೀಕ್ಷೆ ಮಾಡಿ ಪ್ರತಿ ಎಕರೆಗೆ ಇಪ್ಪತ್ತೈದು ಸಾವಿರ ರೂಪಾಯಿ ಪರಿಹಾರ ಕೊಡಬೇಕು.
ಮತ್ತು ಕೂಡಲೇ ಗೇಟನ್ನ ರಿಪೇರಿ ಮಾಡಿ ಕನಿಷ್ಠ ಮುಂದಿನ ದಿನಗಳಿಗೆ ದನ ಕರ ಮನುಷ್ಯರಿಗೆ ಪ್ರಾಣಿ ಪಕ್ಷಿ ಕುಡಿಯಕ್ಕೆ ನೀರಾದರೂ ಉಳಿಸ್ಕೊಳ್ಳುವಂತ ಸ್ಥಿತಿ ಇವತ್ತು ನಮಗೆ ಬಹಳ ಗಂಭೀರವಾಗಿರ್ತಕ್ಕಂಥ ಸ್ಥಿತಿ ಬಂದೊದಗಿದೆ. ಆದ್ದರಿಂದ ಸರ್ಕಾರಗಳು ಕೂಡಲೇ ಗೇಟನ್ನ ರಿಪೇರಿ ಮಾಡೋದ್ರ ಜೊತೆಗೆ ರೈತರ ಬೆಳೆಗಳಿಗೆ ಪರಿಹಾರ ಕೊಡಬೇಕಂತಂದೇಳಿ ಮಾನ್ಯ ತಹಸೀಲ್ದಾರ್ ಅವರ ಮುಖಾಂತರ ರಾಜ್ಯದ ಮುಖ್ಯಮಂತ್ರಿಗಳಿಗೆ ಒಂದು ಒತ್ತಾಯ ಪತ್ರವನ್ನ ಕೊಡ್ತಾ ಇದ್ದೀವಿ. ಆದ್ದರಿಂದ ಇವತ್ತು ಹಗರಿಬೊಮ್ಮನಹಳ್ಳಿ ತಾಲೂಕಿನ ಎಲ್ಲ ಪದಾಧಿಕಾರಿಗಳು, ಕೆಲವೇ ಪದಾಧಿಕಾರಿಗಳು ಬಂದು ಈ ಒಂದು ತಹಸೀಲ್ದಾರ್ ಮುಖಾಂತರ ಸರ್ಕಾರಕ್ಕೆ ಒತ್ತಾಯ ಪತ್ರ ಕೊಡ್ತಾ ಇದೀವಿ. ನಮಸ್ಕಾರ.
ಗ್ರಹಚಾರ ದೋಷ, ಆರ್ಥಿಕ ಅಡಚಣೆ, ವ್ಯಾಪಾರದಲ್ಲಿ ನಷ್ಟ, ನಿರುದ್ಯೋಗ, ಸಾಂಸಾರಿಕ ವಿರಸ, ಸ್ತ್ರೀ ಪ್ರೇಮ, ವಶೀಕರಣ, ಬೆಂಬಿಡದ ರೋಗ ರುಜಿನಗಳು, ವಿದೇಶ ಪ್ರಯಾಣ, ಸಕಲ ಸಂಪತ್ತಿದ್ದರೂ ಮನಃಶಾಂತಿಗೆ ಕೊರತೆ, ಹೀಗೆ ಸಮಸ್ಯೆಗಳು ಯಾವುದೇ ಇರಲಿ ಪರಿಹಾರ.